ಶ್ರೀ ಕ್ಷೇತ್ರ ಇದು ಹುತ್ರಿದುರ್ಗ ಹೋಬಳಿ ಆ, ಬೆಟ್ಟಹಳ್ಳಿ ಮಠ. ಇಲ್ಲಿ ಉರಿಲಿಂಗೇಶ್ವರರು ಆ, ಸಮಾಧಿಯಾಗಿದ್ದಾರೆ. ಸುಮಾರು ಆರುನೂರ ಐವತ್ತು ವರ್ಷದ ಹಿಂದಿನ ಸಮಾಧಿ. ಬಹುಶಃ ಇದು ಕೆಂಪೇಗೌಡರ ಕಾಲದಲ್ಲಿ ಆಗಿರೋದು. ಈ ದೇವಸ್ಥಾನನ, ಈ ಗದಿಗೆನ ಕೆಂಪೇಗೌಡರೇ ಕಟ್ಟಿಸಿಕೊಟ್ಟು ಗುರುಗಳಿಗೆ ಕಟ್ಟಿಸಿಕೊಟ್ಟಿದ್ದದ್ದು. ಇವತ್ತಿನ ದಿವಸ ಪ್ರತಿ ಆ, ಅಮಾವಾಸ್ಯೆನಲ್ಲಿ ರುದ್ರಾಭಿಷೇಕ ನಡೆಯುತ್ತೆ, ಪ್ರತಿ ಪೌರ್ಣಮಿನಲ್ಲಿ ರುದ್ರಾಭಿಷೇಕ ನಡೆಯುತ್ತೆ. ಅದು ಇವತ್ತು ವಿಶೇಷವಾದಂಥ ದಿನ, ಆ, ಸಹಸ್ರ ಕಮಲ ಆ, ಬಿಲ್ವ ಅರ್ಚನೆ, ಸಹಸ್ರ ಬಿಲ್ವಾರ್ಚನೆ ಹಾಗೂ ಆ, ಕ್ಷೀರಾಭಿಷೇಕ. ಇದಕ್ಕೆ ಸುಮಾರು ಈ ದಿವಸ ಐನೂರಿಂದ ಆರುನೂರು ಭಕ್ತಾದಿಗಳು, ಅಂದರೆ ಇದಕ್ಕೆಲ್ಲ ಸೇವಾಕರ್ತರೇ ಇದ್ದಾರೆ. ಅವರು ನೋಂದಾಯಿಸ್ಕೊಂಡು ಬಂದು ಬೆಳಿಗ್ಗೆಯಿಂದಲೇ ಪ್ರಾತಃ ಕಾಲದಿಂದ ಎಲ್ಲ ಸೇವಕ ಸೇವಾ ಕೈಂಕರ್ಯದಲ್ಲಿ ಭಾಗಿಯಾಗಿ ಆ ಶ್ರೀ ಉರಿಲಿಂಗೇಶ್ವರ ಕ್ಷೇತ್ರಕ್ಕೆ ಇದಕ್ಕೆ ಮಹಾನ್ ಕೊಡುಗೆ ಅಂತಲೇ ಹೇಳ್ಬೋದು. ಇಷ್ಟು ಆ, ಭಕ್ತರಿರೋದು ನಾಡಿಗೆ, ಸಮಸ್ತ ನಾಡಿಗೆ ಆ, ಎಲ್ಲವೂ ಅಭಿವೃದ್ಧಿ ಆಗಲಿ, ಆ ಉರಿಲಿಂಗೇಶ್ವರರು ಆಶೀರ್ವಾದ ಮಾಡಲಿ, ಯೋಗಕ್ಷೇಮ ಕೊಡಲಿ ಎಲ್ಲರಿಗೂ ಅಂತ ಹೇಳಿ ಪ್ರಾರ್ಥಿಸ್ತೇನೆ.
ಇಂದು ಶ್ರೀ ಕ್ಷೇತ್ರ ಬೆಟ್ಟಳ್ಳಿ ಮಠದಲ್ಲಿ ಶ್ರೀ ಉರಿಲಿಂಗೇಶ್ವರ ಸ್ವಾಮಿಗೆ ಏಕಾದಶ ರುದ್ರಾಭಿಷೇಕ, ರುದ್ರಹೋಮ ಹಾಗೂ ಸಹಸ್ರಕಮಲ ಪೂಜೆಯನ್ನು ವಿಶೇಷವಾಗಿ ಏರ್ಪಡಿಸಲಾಗಿದ್ದು, ನೂರಾರು ಶ್ರೀಮಠದ ಭಕ್ತರು ಇಂದು ಕ್ಷೇತ್ರಕ್ಕೆ ಆಗಮಿಸಿ ಈ ವಿಶೇಷ ಪೂಜಾ ಕಾರ್ಯಗಳಲ್ಲಿ ತಮ್ಮ ಪೂಜಾದಿ ವಿಧಾನಗಳನ್ನು ಭಗವಂತನಿಗೆ ಸಮರ್ಪಿಸಿ ವಿಶೇಷ ಕೃಪೆಗೆ ಪಾತ್ರರಾಗಿದ್ದಾರೆ. ಏಕಾದಶ ರುದ್ರಾಭಿಷೇಕವನ್ನು ಯಾವ ಕಾರಣಕ್ಕೆ ಮಾಡಬೇಕು ಅಂತಂದರೆ, ಆರೋಗ್ಯ, ನಾಡಿಗೆ ಸಮೃದ್ಧಿ, ಒಳ್ಳೆಯ ಸಂಸ್ಕಾರಗಳಿಗೋಸ್ಕರ ಏಕಾದಶ ರುದ್ರಾಭಿಷೇಕ ಪೂಜೆಗಳನ್ನು ಮಾಡಿಸುವಂಥದ್ದು. ಬಹಳ ದಿವಸಗಳ ಭಕ್ತರ ಸಂಕಲ್ಪಪೂರ್ವಕವಾಗಿ ಇಂದು ಕ್ಷೇತ್ರದಲ್ಲಿ ಬಹಳ ವಿಶೇಷವಾಗಿ ವಿಜೃಂಭಣೆಯಿಂದ ನೆರವೇರ್ಪಟ್ಟಿದ್ದಾವೆ. ನಾಡಿಗೆ ಶ್ರೀ ಉರಿಲಿಂಗೇಶ್ವರರ ಕೃಪೆ ಸದಾ ಇದ್ದು ಮಳೆ ಬೆಳೆ ಸಮೃದ್ಧಿಯಾಗಿ ಆಗಲಿ ಅಂತ ಈ ಮೂಲಕ ನಾವಾದರೂ ಪ್ರಾರ್ಥನೆ ಮಾಡ್ಕೊಳ್ತೇವೆ. ಇವತ್ತು ಬ್ರಾಹ್ಮಿ ಮುಹೂರ್ತದಿಂದ ಗಣಪತಿ ಪೂಜೆ, ಏಕಾದಶ ರುದ್ರರ ಪ್ರತಿಷ್ಠಾಪನಾ ಪೂಜೆಗಳು, ಆನಂತರ ರುದ್ರಹೋಮ, ಆನಂತರ ಏಕಾದಶ ರುದ್ರಪಾರಾಯಣ, ಅಂದರೆ ಕನಿಷ್ಠ ನೂರ ಇಪ್ಪತ್ತೆರಡು ಬಾರಿ ರುದ್ರಪಾರಾಯಣವನ್ನು ಮಾಡಿದ್ದಾರೆ. ಜೊತೆಗೆ ಸಹಸ್ರಕಮಲ ಪೂಜೆಯನ್ನು ಮಾಡಿ ಸಹಸ್ರ ಶಿವಾರ್ಚನೆಗಳನ್ನು ಪೂಜೆ ಮಾಡಿ ವಿಶೇಷವಾಗಿ ಪೂಜೆಗಳು ಇವತ್ತು ನಡೆದಿರುವಂಥದ್ದು.